ಏನ್ ಹೇಳಿದ್ರಿ ಮಾತ?
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ.
ಹೌದು.
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸು ಗಾಳಿಯು ನಿಮ್ಮ ದಾನ.
ನಿಮ್ಮ ದಾನ.
ನಿಮ್ಮ ದಾನವನ್ನು ಉಂಡು ಅನ್ಯರನ್ನ ಹೊಗಳುವ ಕುನ್ನಿಗಳಿರ್ಯ.
ಕುನ್ನಿಗಳಿರ್ಯ.
ಹೆಂಗ್ ಒಲಿವನು ರಾಮನಾಥ ಅಂತ ಹೇಳಿದ್ರು.
ಹಿಂಗಂದ್ರೆ ಏನ್ರಿಪ್ಪ?
ಅದಕ್ಕ ಈ ಮಾತಿನ ತಾತ್ಪರ್ಯ ಹೆಂಗಂದ್ರ, ಬೀಸುವಂತ ಗಾಳಿ ಭಗವಂತಂದು, ಕುಡಿಯುವಂತ ನೀರು ಭಗವಂತಂದು, ಊಟ ಮಾಡುವಂತ ಅನ್ನ ಭಗವಂತಂದು.
ಹೆಂಗಂದ್ರಿ? ಹೌದು, ಹೌದು.
ಇದ್ರಾಗ ನನ್ನ ನಿನ್ನ ಪಾಲೇನಿಲ್ಲ ಅಂತ.
ಹೌದು, ಹೌದು.
ಅದಕ್ಕ ಇನ್ನೊಂದು ಮಾತು ಸಂತ ಕಬೀರ್ದಾಸ್ ಮಹಾರಾಜ್ ಒಂದು ಮಾತು ಹೇಳ್ತಾರ.
ಕ್ಯಾ ಬೋಲೆ ಬಾಬಾ?
वो समय का बुझा जिसके हिफाजत हवा करे.
हवा करे.
वो समय का बुझा जिसके हिफाजत हवा करे, इंसान मर के हिफाजत खुदा करे ಅಂದ್ರು.
ये मुझे मालूम नहीं बाबा, ये कर्नाटक है, कन्नड़ में बोलो.
ಇದು ನಿನಗ ಅರ್ಥ ಆಗ್ಲಿಲ್ಲ.
ತಿಳಿಲಿಲ್ಲ ರಾಜ.
ಈ ಮಾತಿನ ತಾತ್ಪರ್ಯ ಇಷ್ಟ ಅದ.
ಎಷ್ಟದ?
ಆ ಹಾಲ ಸಿದ್ದನ ಗುಡಿ ಒಳಗೆ ಉರಿಯುವಂತ ನಂದಾ ದೀಪ.
ನಂದಾ ದೀಪ.
ಗರ್ಭಗುಡಿಯ ಆಶ್ರಯ ಇರೋ ತನಕ ಗಾಳಿ ಭಯ ಅದಕ್ಕಿರಂಗಿಲ್ಲ.
ನಂದಾ ದೀಪಕ್ಕ.
ನಂದಾ ದೀಪಕ್ಕ.
ಹೌದಾ?
ಹಂಗ ಒಂದ್ ಏನಾದ್ರೂ ನಾವು ಸತ್ಕಾರ್ಯ ಸತ್ಸಂಗ ಮಾಡ್ಬೇಕಂದ್ರ, ಭಗವಂತನ ಆಶೀರ್ವಾದ ಇದ್ದಿದ್ದ ಕರೆ ಆದ್ರ, ಯಾರಿಗೆ ಯಾರು ಅಂಜುದು ಬೇಕಾಗಿಲ್ಲ ಅಂತೇಳಿ ಕಬೀರ್ದಾಸ್ ಮಹಾರಾಜ್ ಹೇಳ್ತಾರ.
ಹೌದು. ಇದ್ದಿದ್ದ ಕರೆ ಆದ್ರ, ಹೌದು, ಹೌದು.
ಅದಕ್ಕಿರ್ಲಿ.
ಇರ್ಲಿ.
ಬಹಳ ಮಾತಾಡೋದು ಬೇಕಾಗಿಲ್ಲ. ನೇರವಾಗಿ ವಿಷಯ ಕಡೆ ಬರೋಣ.
ಏನ್ರಿಪ್ಪ ವಿಷಯ?
ಮಲ್ಲಣ್ಣ, ಮನುಷ್ಯಾಗ ಆಸೆ ಅನ್ನುವಂಥದ್ದು ಇರ್ಬೇಕು.
ಆಸೆ ಇರ್ಬೇಕಲ್ಲಪ್ಪ.
ಹೌದಲ್ಲ?
ಇರ್ಬೇಕು ಆಸೆ.
ಆಸೆ ಅನ್ನುವಂಥದ್ದು ಇರ್ಬೇಕು. ಮನುಷ್ಯಾಗ ಇನ್ನೊಂದದ.
ಏನದ?
ದುರಾಸೆ.
ದುರಾಸೆ.
ದುರಾಸೆ ಅನ್ನುವಂಥದ್ದು ಇರಬಾರ್ದು.
ಸರ್, ಆಸೆ ಹೆಂಗ ಮತ್ತು ದುರಾಸೆ ಹೆಂಗ?
ಆಸೆ ಹೆಂಗ, ದುರಾಸೆ ಹೆಂಗಂದ್ರ, ಯಾವ ನವಲಗುಂದ ನಾಗಲಿಂಗ ಸ್ವಾಮಿಗಳು ಅಪ್ಪವರು ಒಂದು ಊರೊಳಗ ಭಿಕ್ಷಾಕ್ ಹೋಗಿದ್ರು.
ಹೌದು. ಅಪ್ಪಾರು. ಭಿಕ್ಷೆ ಬೇಡಕ್ ಹೋಗಿದ್ರು.
ಭಿಕ್ಷೆ ಬೇಡಕ್ ಹೋದ್ರು. ಹೋದ ಟೈಮ್ದೊಳಗ ಬಡವಿ ಗಂಗಮ್ಮನ ಮನಿ ಮುಂದ ನಿಂತು
ಭವತಿ ಭಿಕ್ಷಾಂದೇಹಿ.
ಭವತಿ ಭಿಕ್ಷಾಂದೇಹಿ ಅಂದ್ರು.
ಹೌದು.
ಅಂದಾಗ ಬಡವಿ ಗಂಗಮ್ಮ ಹೇಳ್ತಾಳ.
ಏನ್ ಹೇಳಪ್ಪ?
ಯಪ್ಪ, ನನಗ ಊಟ ಮಾಡಾಕ ಅನ್ನ ಇಲ್ಲ.
ಒಪ್ಪತ್ತು ಊಟಕ್ಕೆ ಫ್ರೀ ಆಗಿನಿ.
ಫ್ರೀಯಾಗಿನಿ, ನಿನಗೆಲ್ಲಿ ನೀಡಲಿ, ಮುಂದಿನ ಮನೆಗೆ ಹೋಗಂದ್ರು.
ಹೌದು.
ಅಂದ ಕಾಲಕ್ಕ ನವಲಗುಂದ ನಾಗಲಿಂಗ ಸ್ವಾಮಿಗಳು ಗಂಗಮ್ಮನ ಮನೆ ಮುಂದೆ ಹಠ ಹೋದ್ರು ಘಟ ಬಿಡ್ಲಾರ್ದಂಗ. ನಿನ್ನ ಮನ್ಯಾಂದ ಏನೈತಿ ನೀಡು.
ಏನೇ ಇರ್ಲಿ.
ಏನೇ ಇರ್ಲಿ ನೀಡು. ಇವತ್ತು ನಿನ್ನ ಮನ್ಯಾಂದ ಸ್ವೀಕಾರ ಮಾಡೇ ಮುಂದಿನ ಮನೆಗೆ ಹೋಗ್ತೀನಂದ್ರು.
ಹೌದು.
ಅಂದ ಕಾಲಕ್ಕ ಆ ಬಡವಿ ಗಂಗಮ್ಮ ಏನ್ ಮಾಡಿದಳು ಅಂದ್ರ, ಆ ರೊಟ್ಟಿ ಮಾಡಿದಂತ ಕಲ್ಲಿತ್ತು.
ಏನ್ ಮಾಡಿದಳ್ರಿ? ಕಲ್ಲಿತ್ತಲ್ಲ.
ಆ ಕಲ್ಲನ್ನ ತಗೊಂಡ್ ಬಂದು ಆ ನವಲಗುಂದ ನಾಗಲಿಂಗ ಸ್ವಾಮಿಗಳ ಕೈಯಾಗ ಕೊಟ್ರು.
ಕೊಟ್ರು.
ಕೊಟ್ಟ ಕಾಲಕ್ಕೆ ನವಲಗುಂದ ನಾಗಲಿಂಗ ಸ್ವಾಮಿಗಳು ಚರ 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 ನ್ಯಾಲ್ಗಿ ಹಚ್ಚಿ ನೆಕ್ಕಿದ್ರು. ನೆಕ್ಕಿ ಆ ಗಂಗಮ್ಮನ ಕೈಯಾಗ ಕೊಟ್ರು.
ರೊಟ್ಟಿ ಕಲ್ಲ.
ರೊಟ್ಟಿ ಕಲ್ಲ ಕೊಟ್ಟ ಕಾಲಕ್ಕ ರೊಟ್ಟಿ ಕಲ್ಲೇನು ಕೊಟ್ಟಳಲ್ಲ, ಆ ಕಲ್ಲು ಹೋಗಿ ಆ ಜಾಗ ಕಿಡುದ್ರೊಳಗ ಬಂಗಾರ ಕಲ್ಲಾಯ್ತು.
ಹಾ. ಹಾ. ರೊಟ್ಟಿ ಬಡಿಯುವಂತ ಕಲ್ಲ ಬಂಗಾರ ಕಲ್ಲಾಯ್ತು.
ಬಂಗಾರ ಕಲ್ಲಾಯ್ತು.
ಹಾ.
ಅವಾಗ ಈಕಿ ಬಡವಿ ಗಂಗಮ್ಮ ಎಣಿತು ನೋಡು.
ಹಾ.
ಶ್ರೀಮಂತಳು ಗಂಗಮ್ಮ ಆದಳು, ಊರಿಗೆ ಶ್ರೀಮಂತಳು.
ಹೊಲ ಮನಿ ಎಲ್ಲ ಕೊಂಡ್ಕೊಂಡು ಶ್ರೀಮಂತರಾದಳು.
ಶ್ರೀಮಂತಳಾದಳು.
ಬಂಗಾರ ಕಲ್ಲು ಮಾರಿ.
ಬಂಗಾರ ಕಲ್ಲು ಮಾರಿ, ಹಿಟ್ಟಿನ ಬಂಗಾರ ಕಲ್ಲು ಮಾರಿ ದೊಡ್ಡ ಶ್ರೀಮಂತಳಾದಳು.
ಹೌದಾ? ಹಾ.
ಮುಂದೊಂದು 5, 6, 7, 8 ತಿಂಗಳು ಬಿಟ್ಟು ವಾಪಸ್ ಅದೇ ಮನೆಗೆ ಬರ್ತಾನ.
ಅವನೇ.
ಅವನೇ ನವಲಗಿನ ನಾಗಲಿಂಗ ಸ್ವಾಮಿಗಳು.
ಹೌದು ಹೌದು.
ಮನೆಗೆ ಬಂದು ಮತ್ತೆ ಭವತಿ ಭಿಕ್ಷಾಂದೆ ಅಂತಾನ.
ಹಾ.
ಅಂದ ಕಾಲಕ್ಕ ಆ ಆ ಶ್ರೀಮಂತಳ ಗಂಗಾ ಮಿದ್ದಳು ನೋಡು.
ಏನ್ ಮಾಡಿದ್ರು?
ಮಣ್ಣಿ ಸಣ್ಣ ಕಲ್ಲು ಕೊಟ್ಟಿನಿ,
ರೊಟ್ಟಿ ಕಲ್ಲ ಸಾಲ ಕೊಟ್ಟಿನಿ,
ರೊಟ್ಟಿ ಕಲ್ಲು ಸಾಂದ್ ಕೊಟ್ಟಿನಿ, ಅದು ಬಂಗಾರದ ಕಲ್ಲಾಗ್ಯದ.
ಇವತ್ತ
ಇವತ್ತು ದೊಡ್ಡ ಕಲ್ಲು ಕೊಡಬೇಕು ದೊಡ್ಡ ಕಲ್ಲು ಎತ್ತಿ ತಂದು ಕೊಟ್ಟಳು, ಖಾರ ಕೊಟ್ಟು ಕಲ್ಲ
ಅಂತೇಳಿ ತಿಣಿಕ್ಯಾಡಿ ಎತ್ತಂದು ಸ್ವಾಮಿ ಕೈಯಾಗ ಕೊಟ್ಟರು.
ಕೊಟ್ಟಳು. ನವಲಗುಂದ ನಾಗಲಿಂಗ ಸ್ವಾಮಿಗಳು ಮತ್ತೆ ತಮ್ಮ ಯಥಾ ಪ್ರಕಾರ ನಾಲಿಗೆ ಹಚ್ಚಿ ನೆಕ್ಕಿದ್ರು ಹೊಟ್ಟೆ ಉರಿಯಾಕತ್ತು.
ಹಾ. ಹಾ.
ಹೊಟ್ಟೆ ಉರಿಯಾಕತ್ತು.
ಹೌದು.
ಅವಾಗ ನವಲಗುಂದ ನಾಗಲಿಂಗ ಸ್ವಾಮಿಗಳು ಹೇಳ್ತಾರ ಬಡವಿ ಗಂಗಮ್ಮಗ, ಹೆಂಗ ನಾನು ಹೊಟ್ಟೆ ಉರ್ದತ್ತಿ ನೋಡು,
ಏನಂತ ಹೇಳಿದ್ರು? ನನ್ನ ಹೊಟ್ಟೆ ಉರ್ದೈತಿ ನೋಡು,
ಬರುವ ವರ್ಷ ಅನ್ನೋದ್ರಾಗ ನೀನು ಮಣಿಯೆಲ್ಲ ಉರ್ಕೋತ ಹೋಗ್ಲಿ ಅಂತ ಹೇಳಿ ಆಶೀರ್ವಾದ ಮಾಡಿದ.
ಹೌದಾ?
ಯಾಕಂತೀವಿ, ಮನುಷ್ಯಾಗ ಆಸೆ ಅನ್ನುವಂಥದ್ದು ಇರಬೇಕು, ದುರಾಸೆ ಅನ್ನುವಂಥದ್ದು ಇರಬಾರ್ದು.
ಹಾ. ಮತ್ತೆ ಎಲ್ಲಿಗಿದ್ರು ಅಲ್ಲಿಗೆ ಬಂದ್ರು.
ಅಲ್ಲಿಗೆ ಬಂದ್ರು.
ಹೌದು.
ಅದಕ್ಕಿರ್ಲಿ, ನೇರವಾಗಿ ವಿಷಯ ಕಡೆ ಬರೋಣ.
ಇರ್ಲಿ. ಏನ್ ಕೇಳ್ಯಾರಿ ಸರ್ಜೋಡಿ ಕಲಾವಂತರು?
ಹೋದ ಪಳೆದೊಳಗ ಆ ಕಮಿಟಿ ನಿರ್ಣಯ ತಗೊಂಡು ಬಹಳ ಚಂದ ಪ್ರಶ್ನೆ ಪ್ರಶ್ನೆ ಘರ್ಷಣೆ ಒಳಗ ಪ್ರಶ್ನೆ ಬಹಳ ಚಂದ ಕೇಳಿದ್ರು.
ಹಾ. ಹಾ. ವಿಷಯ ಪ್ರಶ್ನೆ ಹಾ. ಏನ್ ಕೇಳ್ಯಾರಿ?
ಯಾವ ನನ್ನಪ್ಪ ಯೋಗಿನ ಅಮೋಘ ಸಿದ್ಧನ ಬಗ್ಗೆ ಬಹಳ ಚಂದ ಕೇಳಿದ್ರು.
ಹೌದು.
ಏನು ಪ್ರಶ್ನೆ ಕೇಳಿದಂದ್ರ, ಯಾವ ನನ್ನಪ್ಪ ಯೋಗಿನ ಅಮೋಘ ಸಿದ್ಧ
ಹಾ. ಹಾ.
ಸಾಕ್ಷಾತ್ ಕೈಲಾಸದೊಳಗೆ ಹುಟ್ಟಿ ಬಂದ.
ಹುಟ್ಟಿ ಬಂದ.
ಹುಟ್ಟಿ ಬಂದ ಕಾಲಕ್ಕ ತಾಯಿ ಪಾರ್ವತ ದೇವಿ ಇವನ ಭಕ್ತಿ ನೋಡಿ ಪರಮಾತ್ಮ ಕೇಳ್ತಾಳ, ಸಾಕ್ಷಾತ್ ಶಿವನ ಗತಿಗೆ ಮೇಲೆ ಏನು ಹುಟ್ಟಿ ಬಂದಿಲ್ಲ, ಆ ಇವನ ಹೆಸರು ಏನಿಡುನು ಅಂದ ಕಾಲಕ್ಕ ಭಗವಂತ ಹೇಳ್ತಾನ, ಏಳು ಯುಗದಾಗ ಹುಟ್ಟಿ ಏಳು ಅವತಾರವನ್ನು ತೊಟ್ಟು ಅಮೋಘವಾದಂತ ಭಕ್ತಿ ಮಾಡ್ಯಾನ, ಇವನ ಹೆಸರು ಅಮೋಘ ಸಿದ್ಧ ಅಂತಿಡು ನಂದಳು.
ಹಾ. ಹೌದು. ನೋಡಿ ಏನಂತೇಳಿ? ಹೌದು. ಹಾ. ಏನ್ ಹೇಳ್ದ? ತೊಟ್ಟು ಹಾ. ಹೌದೌದು.
ಎತ್ತ ಕಾಲಕ್ಕೆ ತಾಯಿ ಪಾರ್ವತಿ ದೇವಿ ಬಟ್ಟಿದ್ದವನು ಬೆಟ್ಟ ಮಾಡಿ ಮಗನ ಮೇಲೆ ಸಂಶಯ ಪಟ್ಟುಕೊಂಡು ಮಗನಿಗೆ ಒಂದೇ ಒಂದು ಪ್ರಶ್ನೆ ಕೇಳ್ತಾಳ.
ಹೌದು. ಏನಂತ ಕೇಳಿದ್ರು?
ಮಗು ಅಮಸಿದ್ದ ಏನ ತಂದೆ ಮೇಲೆ ಹೆಚ್ಚು ಪ್ರೀತಿ ಆಯ್ತು, ಏನ ತಾಯಿ ಮೇಲೆ ಹೆಚ್ಚು ಪ್ರೀತಿ ಆಯ್ತು?
ಹಾ. ಹೌದಾ?
ಕೇಳಿದ ಕಾಲಕ್ಕೆ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧ ಹೇಳ್ತಾನ, ತಾಯಿ ಹರ ಮುನಿದರ ಗುರು ಕಾಯ್ತಾನ, ಗುರು ಮುನಿದರ ಧರಣಿ ಮೇಲೆ ಕಾಯವ್ರು ಯಾರಿಲ್ಲ ತಾಯಿ, ನನ್ನ ತಂದೆ ಮೇಲೆ ಹೆಚ್ಚು ಪ್ರೀತಿ ಅಂದ.
ಏನಂತ ಹೇಳಿದ್ರಿ? ಯವ್ವ, ಹಾ. ಹೌದಾ? ಹೌದು ಹೌದು.
ಅವಾಗ ತಾಯಿ ಪಾರ್ವತ ದೇವಿಗೆ ಮುಗುಲು ಹರಿದು ಮೈ ಮೇಲೆ ಬಿದ್ದಂಗಾಯ್ತು, ಸಿಡಲು ಬಡ್ದಂಗಾಯ್ತು, ಹೊಟ್ಟೆನ ಕಲ್ಲು ಕಿತ್ತಿ ನೆಲಕ್ಕೆ ಬಿದ್ದಂಗಾಯ್ತು.
ಹಾ. ಹೌದಾ?
ಅವಾಗ ತಾಯಿ ಪಾರ್ವತ ದೇವಿ ಅಂತಾಳ.
ಏನಂದ್ರಿ?
ಅಮೋಘ ಸಿದ್ಧಗ, ನಿನ್ನ ತಂದೆ ಮೇಲೆ ಹೆಚ್ಚು ಪ್ರೀತಿ ಇದ್ದಿದ್ದ ಕರೆ ಆದ್ರ, ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲ್ಕದ ಸೀತಾಳ ತಂದು ಪೂಜೆ ಮಾಡು.
ಕರೆ ಆದ್ರ, ಅವಾಗ ನಿನ್ನ ಬೆಳಕ ಹೌದು.
ಗೊತ್ತಾಕತ್ತಂದಳು. ತಾಯಿ ಹಾಕಿರ್ತಕ್ಕಂಥ ಪ್ರಶ್ನೆದೊಳಗೆ ಪಾಸ್ ಆಗಿ ಅಮೋಘ ಸಿದ್ಧ ಕೈಲಾಸ ಬಿಟ್ಟು ಭೂಲೋಕಿಗೆ ಬಂದ.
ಯೋಗಿನಾಥ ಮೋಕ್ಷದ ಏನೇನು ತಂದ?
ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಭಾಗ್ಯ, ಬಂಜಿಗ್ ಮಕ್ಕಳು, ಮಳಿ ಕಿಲ್, ಬೆಳಿ ಕಿಲ್, ಸರ್ವ ಸಾಹಿತ್ಯ ಸಂಗಾಟ ತಗೊಂಡು, ಕಾಮಧೇನು ಕಲ್ಪವೃಕ್ಷ ತಗೊಂಡು ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದ.
ತಗೊಂಡು ಬಂದ ಮೇಲೆ
ತಂದಿ ಹಿಂದೆ ಕರ್ಕೊಂಡು, ನಂದಿ ಮುಂದೆ ಹಾಕೊಂಡು, ಬಗಲಾಗ ಬೈಲಿ ಬುತ್ತಾರ್ಸಿದ್ದನ್ನು ಕರ್ಕೊಂಡು ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದ.
ಅಲ್ಲಿ
ಅಲ್ಲಿ ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದಿಂದ ಅಲ್ಲಿ ಒಂದು ಪ್ರಶ್ನೆ ಕೇಳ್ಯಾರ ಸರ್ಜೋಡಿ ಕಲಾವಂತರು.
ಏನ್ ಕೇಳ್ಯಾರಿ?
ಏನ್ ಕೇಳಿದ್ರಪ್ಪ ಅಂದ್ರ,
ಕಲ್ಲ ಗದ್ದಿಗೆ ಮುಳ್ಳಿನ ಹಾಸಿಗೆ.
ಕಲ್ಲು ಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಮಾಡಿ ಹಗ್ಗ ಕೋಲನಿಲ್ಲದೆ ಅಂತರ್ಲೆ ಡೇರೆ ಹೊಡೆದು ತಪಸ್ಸಿರಿ ಗೈದಾನ.
12 ವರ್ಷ ಆ ಎಳೆದಾಗ ಒಬ್ಬ ಸಿದ್ಧ.
ಆ ಎಳೆದೊಳಗ ಒಬ್ಬ ಸಿದ್ಧ. ಯಾಕ ತಪಸ್ಸಿರಿ ಮಾಡಾಕತ್ತಿ ಅಂತೇಳಿ ಒಬ್ಬ ಸಿದ್ಧ ಕೇಳ್ಯಾನ.
ಅಮೋಘ ಸಿದ್ಧಗ, ಅಮೋಘ ಸಿದ್ಧ ಹೊಳ್ಳಿ ಏನ್ ಹೇಳ್ಯಾನ ಆ ಸಿದ್ಧಗ?
ಆ ಸಿದ್ಧಗೆ ಏನ್ ಹೇಳ್ಯಾನ ಹಿಂಗ ಸರ್ಜೋಡಿ ಕಲಾವಂತರು ಪ್ರಶ್ನೆ.
ಅಂತ ಕೇಳ್ಯಾರ ಅವರು. ಪ್ರಶ್ನೆ.
ಅದಕ್ಕ ಅವ ಇದು ಕೂತ್ರಿ ಹೆಂಗಪ್ಪ ಅಂದ್ರ, ಯಾವ ನನ್ನಪ್ಪ ಯೋಗಿನ ಅಮೋಘ ಸಿದ್ಧ.
ಹೆಂಗ್ರಿ ಉತ್ತರ? ಹೌದು.
ಏಳು ಯುಗದಾಗ ಹುಟ್ಟಿ ಏಳು ಅವತಾರವನ್ನು ತೊಟ್ಟು ಅಮೋಘವಾದಂತ ಭಕ್ತಿ ಮಾಡಿದಲ್ಲ.
ಮಾಡ್ದ.
ಆ ಟೈಮ್ದೊಳಗೆ ಏನು ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದು ನೋಡು.
ಬಂದಲ್ಲ.
ಹಗ್ಗ ಕೋಲಲ್ಲಿ ಅಂತರ್ಲಿ ಡೇರೆ 12 ವರ್ಷ ತಪಸ್ಸರಿ ಮಾಡ್ಯಾನ.
ಮಾಡ್ಯಾನ.
ಆ ಟೈಮ್ದೊಳಗ ಒಬ್ಬ ಸಿದ್ಧ ಯಾವ ಕೇಳ್ಯಾನಂದ್ರ, ಭೂತಾಳ ಸಿದ್ಧ ಕೇಳ್ಯಾನ.
ಏನಂತೇಳಿ?
ಕೈಲಾಸದೊಳಗೆ ನಿನ್ನ ಭಕ್ತಿ ಅಮರವಾಗ್ಯದ, ಅಜರಾಮರವಾಗ್ಯದ.
ಹೌದು.
ಹೆಚ್ಚ ಆಗ್ಯದ.
ಹೆಚ್ಚಾಗ್ಯದ.
ಇಲ್ಯಾಕ ಭಕ್ತಿ ಮಾಡಾಕತ್ತೀಯಪ್ಪ?
ಮತ್ತ್ಯಾಕಿದು ಭಕ್ತಿ?
ಅಂತ ಕೇಳಿದ. ಅವಾಗ ನನ್ನಪ್ಪ ಯೋಗಿನ ಅಮೋಘ ಸಿದ್ಧ ಭೂತಾಳ ಸಿದ್ಧಿಗೆ ಹೇಳ್ಯಾನ.
ಏನಂತ ಹೇಳ್ಯಾನ?
ಏನಂತ, ನನ್ನ ಆತ್ಮ ಶಾಂತಿಗಾಗಿ ಭಕ್ತಿ ಮಾಡಾಕತ್ತೀನಿ ಅಂತ ಹೇಳ್ಯಾನ.
ಎದಕ್ಕ?
ನನ್ನ ಆತ್ಮ ಶಾಂತಿಗಾಗಿ.
ಏನಂತ ಹೇಳ್ಯಾನಂದ್ರ ಆತ್ಮ ಶಾಂತಿಗಾಗಿ ಭಕ್ತಿ ಮಾಡ್ಯಾನಂತ ಹೇಳ್ಯಾನ.
ಅಮೋಘ ಸಿದ್ಧ ಹೇಳ್ಯಾನ.
ಕೇಳಿದವರು?
ಭೂತಾಳ ಸಿದ್ಧ ಕೇಳ್ಯಾನ.
ಇದ ನಿಮ್ಮ ಉತ್ತರ.
ಇದು ನೀವು ಸರ್ಜೋಡಿ ಕಲಾವಂತರು ಕೇಳಿದಂತ ಪ್ರಶ್ನೆ ಉತ್ತರ.
ಉತ್ತರ.
ನೀವು ಎಷ್ಟು ಕೇಳಿರಿ ಅಷ್ಟು ಹೇಳೇವು.
ಅಷ್ಟ್ ಹೇಳೇವು.
ಮತ್ ಇನ್ನೊಂದು ಮಾತ.
ಇನ್ನೊಂದು ಮಾತ.
ಇದು ಅಲ್ಲ ಆಗಿತ್ತಂದ್ರ ವಿಷಯ ಒಟ್ಟ ಪೆಂಡಿಂಗ್ ಇಡಬೇಡ್ರಿ.
ಅಲ್ಲಂದ್ರ ಒಟ್ಟ ಮುಚ್ಚಿಡ್ಬ್ಯಾಡ್ರಿ, ಬಿಚ್ಚ ಹೇಳ್ರಿ ಒಟ್ಟ.
ಯಾಕಂತೇಳಿ ಆ ಪ್ರಶ್ನೆ ಕುತ್ರ ಬರ್ತತಿ ಅಂದ್ರ ಬರ್ತತಿ ಹೇಳುದು, ಬರಂಗಿಲ್ಲ ಅಂದ್ರೆ ಬರಂಗಿಲ್ಲ ಅಂತ ನಮ್ಮ ಅಪ್ಪನ ಗಂಟೆ ಹೋಗಂಗಿಲ್ಲ.
ನಮಗ್ ತಿಳಿದಟ್ಟು ನಾವು ಹೇಳಿದೆವು.
ಯಾಕಂತ ಸುಮ್ಮನೆ ಮಂಡವಾದಿಲ್ಲ ಅಂತ. ಇನ್ನು ಸರ್ಜೋಡಿ ಕಲಾವಂತರಿಗೆ
ನಾವು ಕೇಳೋದು.
ಅವ್ರು ನಮಗೆ ಕೇಳ್ಯಾರಂದ್ರ ಅವ್ರಿಗೆ ನಾವು ಒಂದು ಪ್ರಶ್ನೆ ಕೇಳ್ಬೇಕಾಕ್ಕದ.
ಅವ್ರು ನಮಗ್ ಹೆಂಗ ಕೇಳ್ಯಾರ, ನಮ್ಮ ಸಂತತಿಗೆ ಹೆಸರಿಟ್ಟು.
ಹಂಗ ಕೇಳುದು.
ನಾವು ಅವ್ರ ಸಂತತಿಗೆ ಹೆಸರಿಟ್ಟ ಕೇಳುದು.
ಹೌದಲ್ಲ?
ಅಂದ್ರೆ ಇದು ಕಡೆ ಕುಸ್ತಿದ್ದಂಗ.
ಅದಕ್ಕೊಂದು ಮಾತು ಹೇಳ್ತೀನಿ ನಾನು.
ಏನ್ರಿ?
ಬೀರ ದೇವ್ರ.
ಬೀರ ದೇವ್ರ.
ಮಾಳಿಂಗರಾಯಾಗ ಪರಿ ಪರಿಯಾಗಿ ಕಾಡಿದ.
ಬಾಳ ಕಾಡ್ದ.
ಬಾಳ ಕಾಡಿದ್ರ.
ಹೌದು.
ಸಿಟ್ಟಿತ್ತು ನಾವನ ಮ್ಯಾಲೆ.
ಸಿಟ್ಟಿದ್ದಿದ್ದಿಲ್ಲ. ಯಾಕೆ ಕಾಡ್ದಪ್ಪ?
ಯಾಕೆ ಕಾಡಿದ?
ಯಾಕೆ ಕಾಡ್ದ?
ಯಾಕ ಅವನ ಭಕ್ತಿ ವರಿಗೆ ಹಚ್ಚು ಸಂಬಂಧ.
ಪರೀಕ್ಷೆ ಮಾಡೋ ಸಂಬಂಧ.
ಹೌದಲ್ಲ? ಒಬ್ಬ ಊರ ಅಗಸ.
ಅಗಸ.
ಅರಿಬಿನ ನೀರಾಗ ಹಾಕಿ ಕಲ್ಲಿಗೆ ಒತ್ತಿ ಹೊಡಿತಿರ್ತಾನ.
ಹೊಡಿತಿರ್ತಾನ. ಅರಿಬಿ ಮ್ಯಾಗ ಸಿಟ್ಟಿರ್ತದೇನು?
ಎಲ್ಲ ಹಸನ ಮಾಡೋ ಸಂಬಂಧ. ಹಂಗ.
ಹೌದು.
ಆ ಮಾಳಿಂಗ ಬೀರದೇವರು ಮಾಳಿಂಗರಾಗ ಪರಿ ಪರಿ ಆಗಿ ಕಾಡಿದ.
ನಾನಾ ತರ. ಹೌದು.
ಆ ಕಾಳಮ್ಮ ಕತ್ತಲು ಗೋದು ಬೋರಮ ಜಡಿ ಮಳಿ ಬಿಟ್ಟು ಮಿಂಚಿದ್ರ ಕಾಣ್ತದ, ಮಿಂಚಲಿಕ್ಕಂದ್ರ ಇಲ್ಲ.
ಹೌದಾ?
ಅಂತ ಟೈಮದೊಳಗ ಹುಲಿ ಹಾಲು ಬೇಡಿದ.
ಹುಲಿ ಹಾಲ.
ಯಾರು?
ಯಾರು?
ಬೀರದೇವ್ರ.
ವೀರಪ್ಪ.
ಹುಲಿ ಹಾಲು ಬೇಡಿದ. ಕಾಡಿದ ಗುರುವಿಗೆ ಬೇಡಿದ ತಂದು ಕೊಟ್ರೆ ನಾ ಒಳ್ಳೆ ಶಿಷ್ಯ ಆಗ್ತೀನಿ.
ಹೌದು.
ಇಲ್ಲಿಕಂದ್ರೆ ಶಿಷ್ಯ ಆಗಂಗಿಲ್ಲ ತಿಳ್ಕೊಂಡು ಮಾಳಪ್ಪ ಹಠ ಹಿಡಿದು ತನ್ನ ಗತ ಹೋಗ್ಲಿಕ್ಕರೆ ಹೊರ್ತಿಲಿ ಮೇಲೆ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತಂದು ಕೊಟ್ಟ.
ಮಾಳಪ್ಪ. ಹೌದು. ಕೊಟ್ಟ.
ಹೌದಲ್ಲ?
ಹೌದು.
ಮತ್ತ ಸಿಡಿಯಾನದೊಳಗ ಅಲಗದ ಆಟ ಆಡಿದ.
ಹೌದು. ಆಡಿದ.
ಹೌದಲ್ಲ? ಇಟ್ಟೆಲ್ಲ ಭಕ್ತಿ ಮಾಡಿದೀವಿ ಯಾರು? ಮಾಳಿಂಗರಾಯ.
ಮಾಡಿದ್ನಲ್ಲ.
ಕರೆ ಇಲ್ಲಿ ಸರಜೋಡಿ ಕೆಲವಂತರಿಗೆ ಪ್ರಶ್ನೆ ಕೇಳೋದದ.
ಏನದ?
ಏನು ಕೇಳೋದಂದ್ರ, ಆ ಬೀರದೇವರು ಮಾಳಿಂಗರಾಗಿ ಪರಿಪರಿಯಾಗಿ ಕಾಡಿದ.
ಹೌದು. ಹೌದು.
ಕರೆ ಅವನ ಭಕ್ತಿ ಚೆಕಪ್ ಮಾಡ್ಕೊಂಡು ಬಾ ಅಂತೇಳಿ ಒಬ್ಬನ ಕೊಟ್ಟು ಕಳ್ಸ್ಯಾನ.
ಮಾಳಪ್ಪನ ಭಕ್ತಿ ಪರೀಕ್ಷೆ ಮಾಡ್ಕೊಂಡು ಬಾ ಅಂತ ಹೇಳಿ
ಒಬ್ಬನ ಕೊಟ್ಟು ಕಳ್ಸ್ಯಾನ. ಅವ ಯಾರು?
ಯಾವನು ಕೊಟ್ಟು ಕಳಿಸ್ಯಾನ?
ಎಂತ ಹೆಸರು ಬಂದ್ರೆ ಮುಗಿತದೆ ಪ್ರಶ್ನೆ, ಕೂತ್ರ ಕುಲ್ಲ.
ಎಂತವನು ಕೊಟ್ಟು ಕಳಿಸ್ಯಾನ ಅಂತ ಹೇಳಿದ್ರ ನಮ್ಮ ಪ್ರಶ್ನೆ ಕೂತ್ರ ನೀವು ಕುಲ್ಲ ಮಾಡ್ದಂಗ. ಹೌದು.
ಅದಕ್ಕ ಇನ್ನ
ಇನ್ನ ಸಾಕ, ಮಾತು ಬಾಳ ಬ್ಯಾಡ ಅಂದಾರ.
ಇಲ್ಲ, ಅವ್ರೊಂದು ಕೇಳ್ಯಾರ, ಒಂದು ನಾವು ಹೇಳೇವು. ನಾವು ಒಂದು ಕೇಳೇವು, ಅವ್ರು ಹೇಳ್ತಾರೆ, ಏನ್ ಹೇಳ್ತಾರೆ ನೋಡೋಣ.
ಹೇಳ್ತಾರೆ.
ಅದಕ್ಕಿರ್ಲಿ.
ಇರ್ಲಿ.
ಬಹಳ ಮಾತಾಡಿ ಬಹಳ ಹೇಳಿ
ಹೌದು.
ಆ ದೈವಕ್ಕೇನು ವಾಜ್ಯ ಆಗೋದು ಬೇಕಾಗಿಲ್ಲ.
ಹೌದು.
ತಂಗಿ ಒಂದು ಸತ್ಯ ಸುಂದರವಾದಂತ ಒಂದು ಚಾಲ್ ಹಾಡಿ ಯಥಾ ಪ್ರಕಾರ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೊಕ್ಕದ.
ಹೌದು.
ಕ್ಯಾಲಿ ಯಾವ್ದಪ್ಪ ಅಂದ್ರ ಹೋದ ಪಳೆದೊಳಗ ಆ ಸರ್ಜೋಡಿ ಕಲಾವಂತರು ತಂಗಿ ಅವರು ಅಣ್ಣ ತಮ್ಮನ ಸ್ಟೋರಿ ಹಾಡಿದ್ರು ಅವರು.
ಕ್ಯಾಲಿ ಯಾವ್ದ್ರಿ ಸರ? ತಂಗಿಯವರು. ಅಣ್ಣ ತಮ್ಮಂದು.
ಹೌದಲ್ಲ?
ಇನ್ನು ನೀವೇನ್ ಹಾಡ್ಬೇಕತ್ತೀರಿ?
ಈ ತಂಗಿ ಯಾವ್ದು ಕ್ಯಾಲಿ ಅಂದ್ರ ಅಣ್ಣ ತಂಗಿ ಕ್ಯಾಲಿ.
ತಾಯಿ ತಂದೆ ಹೊಟ್ಟಿಲೆ ಹುಟ್ಟಿದ ಮೇಲ.
ಅಣ್ಣ ತಂಗಿ ಕ್ಯಾಲಿ ಹಾಡಿ ಯಥಾ ಪ್ರಕಾರ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೊಕ್ಕದ.
ಹೌದು. ಹೌದು.
ಸಭಾ ಹಿಂಗ ಶಾಂತತೆ ಕಾಪಾಡಬೇಕಂತೇಳಿ ದೈವಕ್ಕೆ ಮತ್ತೊಮ್ಮೆ ಮುಗ್ದೊಮ್ಮೆ ಕೈ ಮುಗಿದು ಕೇಳ್ಕೊತೇನೆ.
ಹೌದು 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 ಹೌದು.
ಕೊಡ್ಬಾರವ.